ನಮಸ್ಕಾರ. ಈ ವಿಡಿಯೋದಲ್ಲಿ ಡಿಜಿಟಲ್ ಸಾಧನಗಳನ್ನು ಬಳಕೆ ಮಾಡಿಕೊಂಡು ಮಾಹಿತಿಗಳನ್ನು ಹುಡುಕುವ ಪ್ರಕ್ರಿಯೆಯ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಏನಾದರೂ ಮಾಹಿತಿಗಳು ಬೇಕು ಅಂದರೆ ಏನು ಮಾಡ್ತೀವಿ? ನಮ್ಮ ಬಳಿ ಇರುವಂತಹ ಸ್ಮಾರ್ಟ್ ಫೋನನ್ನು ಬಳಕೆ ಮಾಡಿಕೊಂಡು ಬೇಕಾದ ಮಾಹಿತಿಯನ್ನು ಪಡ್ಕೊಳ್ತೀವಿ. ಫೋನನ್ನು ಹೊರತುಪಡಿಸಿ ಅರಿವು ಕೇಂದ್ರಗಳಲ್ಲಿ ಲಭ್ಯವಿರುವಂತಹ ಲ್ಯಾಪ್ಟಾಪ್ ಹಾಗೂ ಡೆಸ್ಕ್ಟಾಪ್ಗಳನ್ನು ಬಳಕೆ ಮಾಡಿಕೊಂಡು ಹೇಗೆ ಮಾಹಿತಿಯನ್ನ ಹುಡುಕೋದು ಅನ್ನುವಂತಹದ್ದನ್ನ ಪ್ರಾಯೋಗಿಕವಾಗಿ ಮಾಡ್ತಾ ಹೋಗೋಣ. ಲ್ಯಾಪ್ಟಾಪ್ ಹಾಗೂ ಡೆಸ್ಕ್ಟಾಪ್ಗಳಲ್ಲಿ ಏನೇ ಮಾಹಿತಿಗಳನ್ನ ಹುಡುಕ್ಬೇಕು ಅಂದ್ರೂ ಬ್ರೌಸರ್ಗಳ ಮೂಲಕನೇ ಹುಡುಕ್ಬೇಕು ಅನ್ನುವಂತಹದ್ದನ್ನ ನಾವೀಗಾಗಲೇ ತಿಳ್ಕೊಂಡಿದೀವಿ.
ಈಗ ಯಾವುದಾದರೂ ಒಂದು ಮಾಹಿತಿಯನ್ನ ಸರ್ಚ್ ಮಾಡೋಣ. ನಾವು ಸರ್ಚ್ ಮಾಡಲು ವಿವಿಧ ಸರ್ಚ್ ಇಂಜಿನ್ಗಳು ಇವೆ. ನಾನೀಗ ಗೂಗಲ್ನಲ್ಲಿ ಹೇಗೆ ಸರ್ಚ್ ಮಾಡೋದು ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ ಕಾಣುವಂತಹ ಸರ್ಚ್ ಬಾರ್ನಲ್ಲಿ ಗೂಗಲ್ ಎಂದು ಟೈಪ್ ಮಾಡಿ. ನಂತರ ಇಲ್ಲಿ ಕಾಣುವ ಗೂಗಲ್ ಡಾಟ್ ಕಾಮ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಈಗ ನಿಮಗೆ ಗೂಗಲ್ ಸರ್ಚ್ ಇಂಜಿನ್ ಪೇಜ್ ಕಾಣಿಸ್ತಿದೆ. ಇಲ್ಲಿ ಕಾಣಿಸ್ತಿರುವಂತಹ ಮೈಕನ್ನ ಬಳಕೆ ಮಾಡಿಕೊಂಡು ವಾಯ್ಸ್ ಸರ್ಚ್ ಮೂಲಕ ಕೂಡ ವಿಷಯವನ್ನ ಹುಡುಕಬಹುದು. ಹಾಗೂ ಇಲ್ಲಿ ಕಾಣ್ತಿರುವಂತಹ ಗೂಗಲ್ ಲೆನ್ಸ್ನ ಮೂಲಕ ಕೂಡ ನೀವು ಮಾಹಿತಿಯನ್ನ ಹುಡುಕಬಹುದಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಭಾಷೆಗಳನ್ನ ಕೂಡ ಕೊಟ್ಟಿದ್ದಾರೆ. ನಮಗೆ ಯಾವ ಭಾಷೆ ಸೂಕ್ತವೋ ಆ ಭಾಷೆಯನ್ನ ಬಳಸ್ಕೊಂಡು ಕೂಡ ನಾವು ಸರ್ಚ್ ಅನ್ನ ಮಾಡಬಹುದಾಗಿದೆ. ಇಲ್ಲಿ ನೋಡಿ, ನಾನೀಗ ಕನ್ನಡವನ್ನ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಈಗ ನನ್ಗೆ ಏನ್ ಮಾಹಿತಿ ಬೇಕೋ ಅದನ್ನ ಹುಡ್ಕೋಣ. ಇಲ್ಲಿ ಕಾಣುವಂತಹ ಮೈಕ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸಿಂಪಲ್ ಎಂಬ್ರಾಯ್ಡ್ರಿ ಡಿಸೈನ್ ನೋಡಿ, ಸರ್ಚ್ ರಿಸಲ್ಟ್ಸ್ ನಿಮ್ಗೆ ಈಗ ಕನ್ನಡದಲ್ಲಿ ಸಿಕ್ಕಿದೆ. ಇಲ್ಲಿ ನಾವು ಹಲವಾರು ಟ್ಯಾಬ್ಗಳನ್ನ ಕಾಣ್ತಾ ಇದೀವಿ. ನೋಡಿ, ಎಲ್ಲ ಚಿತ್ರಗಳು, ವಿಡಿಯೋಗಳು, ಶಾಪಿಂಗ್, ನಕ್ಷೆಗಳು, ಇನ್ನಷ್ಟು. ಎಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಚಿತ್ರಗಳು, ವಿಡಿಯೋಗಳು, ಮಾಹಿತಿಗಳು ಎಲ್ಲವನ್ನ ಇದು ಒಳಗೊಂಡಿರುತ್ತೆ. ಇನ್ನು ಚಿತ್ರಗಳು ಎನ್ನುವಂತಹ ಟ್ಯಾಬ್ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರೀ ಚಿತ್ರಗಳಷ್ಟೇ ನಿಮ್ಗೆ ಕಾಣಿಸುತ್ತೆ. ಅಂದ್ರೆ ಎಂಬ್ರಾಯ್ಡ್ರಿಯ ಚಿತ್ರಗಳಷ್ಟೇ ನಿಮ್ಗೆ ಕಾಣುತ್ತೆ. ನೀವು ಇಲ್ಲಿರುವಂತಹ ಚಿತ್ರಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ಸಹ ನೀವು ಎಂಬ್ರಾಯ್ಡ್ರಿಯನ್ನ ಮಾಡಬಹುದು. ಇನ್ನು ವಿಡಿಯೋಗಳಲ್ಲಿ ಏನಿದೆ ಅನ್ನುವಂಥದ್ದನ್ನ ನೋಡೋಣ. ಈ ವಿಡಿಯೋ ಟ್ಯಾಬ್ ಮೇಲೆ ಈಗ ಕ್ಲಿಕ್ ಮಾಡಿದ್ರೆ ನೋಡಿ, ಎಂಬ್ರಾಯ್ಡ್ರಿಗೆ ಪೂರಕವಾಗಿರುವಂತಹ ವಿಡಿಯೋಗಳೇ ಇಲ್ಲಿ ಬಂದಿದೆ. ಎಷ್ಟೊಂದು ವಿಡಿಯೋಗಳು ಇಲ್ಲಿ ನಿಮ್ಗೆ ಕಾಣ ಸಿಗ್ತದೆ. ನಿಮ್ಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ಮೇಲೆ ನೀವು ಕ್ಲಿಕ್ ಮಾಡ್ಕೋಬಹುದು. ನಾನೀಗ ಒಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಪುಟದಿಂದ ಹಿಂತಿರುಗಲು ಇಲ್ಲಿ ಕಾಣುವ ಬ್ಯಾಕ್ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ.
ನೋಡಿ, ಪುನಃ ನಾವು ವಿಡಿಯೋ ಟ್ಯಾಬಿಗೆ ಬಂದ್ವಿ. ಈ ರೀತಿಯಾಗಿ ವಾಯ್ಸ್ ಸರ್ಚ್ ಮೂಲಕ ಕೂಡ ನಾವು ನಮ್ಗೆ ಯಾವ ವಿಷಯ ಬೇಕೋ ಅದನ್ನ ಸರ್ಚ್ ಮಾಡಿ ಹುಡುಕೊಳ್ಬಹುದು. ಹುಡುಕೋದಕ್ಕೆ ವಾಯ್ಸ್ ವಿಧಾನ ಒಂದಾದ್ರೆ, ಇನ್ನು ಇಲ್ಲಿ ಕಾಣುವಂತಹ ಸರ್ಚ್ ಬಾರ್ ಅಲ್ಲಿ ಕೂಡ ನೀವು ಟೈಪ್ ಮಾಡಿ ವಿಷಯವನ್ನ ಹುಡುಕಬಹುದಾಗಿದೆ. ಇಲ್ಲಿ ನೋಡಿ, ನಾನು ಟೈಪ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಎಂಬ್ರಾಯ್ಡ್ರಿ ಅಂತ ಟೈಪ್ ಮಾಡಿದ ನಂತರ ಆ ಎಂಬ್ರಾಯ್ಡ್ರಿಗೆ ಪೂರಕವಾಗಿರುವಂತಹ ಎಲ್ಲ ಮಾಹಿತಿಗಳು ಇಲ್ಲಿ ಬಂದ್ಬಿಡತ್ತೆ. ನಿಮ್ಗೆ ಇಲ್ಲಿ ಯಾವ್ದ್ ಬೇಕೋ ನೀವು ಅದನ್ನ ಚೂಸ್ ಮಾಡ್ಕೊಂಡು ಮಾಹಿತಿಯನ್ನ ಸಂಗ್ರಹಿಸಬಹುದು. ಹೀಗೆ ಗೂಗಲ್ನಲ್ಲಿ ಇರುವಂತಹ ಮೈಕನ್ನ ಬಳಸ್ಕೊಂಡು ಕೂಡ ನೀವು ಮಾಹಿತಿಗಳನ್ನ ಕಲೆ ಹಾಕಬಹುದು ಹಾಗೂ ಟೈಪ್ ಮಾಡುವ ಮುಖಾಂತರ ಕೂಡ ನೀವು ಮಾಹಿತಿಯನ್ನ ಕಲೆ ಹಾಕಬಹುದಾಗಿದೆ. ಇದಿಷ್ಟು ಸರ್ಚ್ಗೆ ಪೂರಕವಾದಂತಹ ಮಾಹಿತಿಗಳು. ಮತ್ತಷ್ಟು ವಿವರಗಳ ಮೂಲಕ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.